ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಾಫ್ಟಾಗಿರೋ ಮೆತ್ತ ಮೆತ್ತಗಿರೋ ದಿಢೀರಾಗಿ ರೆಡಿ ಮಾಡ್ಕೊರೋ ಬ್ರೇಕ್ಫಾಸ್ಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹೇಗೆ ಅನ್ನಿಸ್ತು ಅಂತ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ಇನ್ನೂ ಯಾಕೆ ತಡ ಮಾಡೋದು, ಬೇಗ ಬನ್ನಿ. ಈ ಸಾಫ್ಟಾಗಿರೋ ಬ್ರೇಕ್ಫಾಸ್ಟ್ನ ಹೇಗೆ ಮಾಡೋದು, ಅದು ಐದು ನಿಮಿಷದಲ್ಲಿ ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಬರೋಣ. ಈ ದೋಸೆ ಮಾಡೋದಕ್ಕೆ ಮನೇಲಿರೋ ವೆಜಿಟೇಬಲ್ಸ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಡಿ ಸಣ್ಣ ಸಣ್ಣದಾಗಿ. ಇವಾಗ ಹಿಟ್ಟು ಕಲಸೋಣ ಬನ್ನಿ. ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ ನಾನು. ಒಂದು ಬಟ್ಲಷ್ಟು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಬಟ್ಲಷ್ಟು ಜೋಳದ ಹಿಟ್ಟು ಹಾಕ್ಕೊಳ್ಳೋಣ. ಅಷ್ಟೇ ಪ್ರಮಾಣದ ಮೈದಾ ಹಿಟ್ಟು ಕೂಡ ಹಾಕ್ಕೋತಾ ಇದ್ದೀನಿ. ಮನೇಲಿ ಯಾವ್ಯಾವ ಹಿಟ್ಟಿರುತ್ತೆ ಎಲ್ಲನೂ ಹಾಕಿ ಟೇಸ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನಷ್ಟು ಜೀರಿಗೆನ ಕೈಯಲ್ಲಿ ತಿಕ್ಕಿ ಹಾಕ್ತಾಯಿದ್ದೀನಿ, ಹಾಗೆ ಹಾಕೋದು ಬೇಡ ಅಂತ ಹೇಳಿ. ದೋಸೆ ಮತ್ತು ಬಜ್ಜಿ ಈ ಥರ ಎಲ್ಲ ಮಾಡಿದಾಗ ನಾವೆಲ್ಲ ವೆರೈಟೀಸ್ ಹಿಟ್ಟು ಹಾಕಿ ಮಾಡ್ತಿರ್ತೀವಲ್ಲ, ಡೈಜೆಷನ್ಗೋಸ್ಕರ ಜೀರಿಗೆ ಮತ್ತು ಅಜ್ವಾನ ಕಂಪಲ್ಸರಿಯಾಗಿ ಹಾಕ್ತೀನಿ ನಾನು. ಒಂದು ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕಿದೆ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಜ್ವಾನ ತಗೊಂಡು ಕೈಯಲ್ಲಿ ಉಜ್ಜಿ ಹಾಕ್ತಾಯಿದ್ದೀನಿ. ಟೇಸ್ಟು ಬರುತ್ತೆ ಮತ್ತು ಮಕ್ಕಳಿಗೂ ಆಯ್ತು ದೊಡ್ಡವ್ರಿಗಾಯ್ತು ಎಲ್ಲರಿಗೂ ಡೈಜೆಷನ್ಗೂ ಸರಿ ಆಗುತ್ತೆ ಅಂತ. ಒಂದೆರಡು ಸ್ಪೂನಷ್ಟಷ್ಟೇ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇವಾಗ ನೋಡಿ ಚಿಕ್ಕದಾಗಿ ಕಟ್ ಮಾಡಿರೋ ಕರಿಬೇವು, ಈರುಳ್ಳಿ, ಟೊಮೆಟೊ ಎಲ್ಲನೂ ಒಂದೊಂದು ತೊಗೊಂಡಿದ್ದೀನಿ. ಬಟಾಟಿ ಕೂಡ ತುರಿದು ತೊಗೊಂಡಿದ್ದೀನಿ, ಟೇಸ್ಟ್ ಬರುತ್ತೆ. ಮತ್ತು ಸೌತೆಕಾಯಿನ ತುರಿದಿದ್ದೀನಿ. ಬಟಾಟಿ ಮತ್ತು ಸೌತೆಕಾಯಿ ಎರಡನ್ನೂ ತುರಿದಿದ್ದೀನಿ. ಮತ್ತು ಈರುಳ್ಳಿ, ಟೊಮೆಟೊ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನನ್ನ ಕೈಯಿಂದನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾವುದೇ ಥರದ ಗಂಟೆ ಇಲ್ ಇಲ್ದಿರೋ ಥರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಬೇಕಾದರೂ ಜಜ್ಜಿ ಹಾಕ್ಬೋದು, ಇಲ್ಲ ಕಟ್ ಮಾಡಿ ಹಾಕ್ಬೋದು. ನನ್ನ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಒಂದು ಚಿಟಿಕೆ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಆಪ್ಷನಲ್ಲು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಬೇಡ ಅಂದರೆ ಬಿಟ್ಟು ಬಿಟ್ಬಿಡೋದು. ಮಕ್ಕಳಿಗೋಸ್ಕರ ಮಾಡುವಾಗ ಬಿಟ್ಟಿರ್ತೀನಿ. ನೋಡಿ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರದ ಒಂದು ಸ್ವಲ್ಪನೂ ಹಿಟ್ಟು ಉಳಿದಿರೋ ಥರ, ಗಂಟು ಅದೆಲ್ಲ ಆಗದೆ ಇರೋ ಥರ ನೀರು ಹಾಕ್ಕೊಂಡು ದೋಸೆ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಇಡಿ, ಇಲ್ಲ ಅಂದರೆ ಪರವಾಗಿಲ್ಲ. ನಾನೊಂದು ಹತ್ತು ನಿಮಿಷ ಇಟ್ಟಿದ್ದಷ್ಟೇ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೆ, ನನಗೂ ಕೂಡ ಮಕ್ಕಳು ಸ್ಕೂಲಿಗೆ ಟೈಮ್ ಆಗಿತ್ತು. ನೋಡಿ, ಇಷ್ಟು ಚೆನ್ನಾಗಿ ರೆಡಿ ರೆಡಿ ಆಗಿದೆ ಹಿಟ್ಟು. ಇವಾಗ ದೋಸೆ ಹಾಕ್ಕೊಳ್ಳೋಣ. ನಮ್ಮ ತವಾ ಕೂಡ ಕಾದೋಗಿದೆ ನೋಡಿ. ಇದು ಸ್ವಲ್ಪ ಜಾಸ್ತಿ ದೊಡ್ಡದು ಮಾಡೋಕ್ಕಾಗಲ್ಲ, ಚಿಕ್ಕ ಚಿಕ್ಕದೇ ಮಾಡ್ಕೋಬೇಕಾಗುತ್ತೆ. ಮೆತ್ತಗಿರುತ್ತೆ, ಚೆನ್ನಾಗಿ ಬರುತ್ತೆ. ಈ ಹಿಟ್ಟಿಗೆ ನಾವು ಎಗ್ಗು ಕೂಡ ಹಾಕೋಬೋದು. ನಾನು ಕಲಸಿರೋ ಕ್ವಾಂಟಿಟಿಗೆ ಒಂದು ಎರಡು ಮೂರು ಎಗ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಗ್ಗಿದ್ರೆ ಹಾಕ್ತಾಯಿದ್ದೆ, ಎಗ್ಗಿರಲಿಲ್ಲ. ಈಗ ಅದನ್ನು ತರಿಸಿ ತೊಗೊಂಡು ಬಂದು ಮಾಡೋಷ್ಟೊತ್ತಿಗೆ ಅಂದರೆ ಮಗನಿಗೆ ಸ್ಕೂಲಿಗೆ ಟೈಮ್ ಆಗ್ತಾಯಿತ್ತು, ಅದಕ್ಕೆ ನಾನು ಎಗ್ ಹಾಕಿಲ್ಲ. ಮತ್ತು ಮಕ್ಳಿಗೂ ತುಂಬ ಆರೋಗ್ಯಕ್ಕೂ ಚಲೋ ಅಲ್ವಾ ಎಗ್ ಹಾಕ್ಕೊಟ್ರೆ. ದೋಸೆ ತಿನ್ನಲ್ಲ ಅಂತ ಹೇಳಿದರೆ ಎಗ್ ಟೇಸ್ಟ್ ಬರುತ್ತಲ್ಲ, ತಿಂತಾರೆ. ಅಥವಾ ಎಗ್ ತಿನ್ನಲ್ಲ ಅಂದರೆ ದೋಸೆ ಒಳಗೆ ಹಾಗೆ ಎರಡು ಮಿಕ್ಸ್ ಮಾಡಿ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾನೇನಿಲ್ಲ ಅಂದರೆ ಒಂದು ವಾರದೊಳಗೆ ಒಂದು ಸಲ ಎರಡು ಸಲ ಮಾಡೇ ಮಾಡಿರ್ತೀನಿ. ಬೇಗ ಆಗುತ್ತಲ್ವ, ಮತ್ತು ಮಕ್ಳಿಗೂ ಇಷ್ಟಪಟ್ಟು ತಿಂತಾರೆ. ಎಲ್ಲ ವೆಜಿಟೇಬಲ್ಸು ಕೂಡ ಇನ್ನೂ ಜಾಸ್ತಿ ವೆಜಿಟೇಬಲ್ಸ್ ಹಾಕ್ಬೋದು. ನಾನು ನನ್ನ ಮನೇಲಿರೋ ವೆಜಿಟೇಬಲ್ಸ್ನ ಹಾಕಿದ್ದೀನಿ. ನೀವಿನ್ನೂ ಕ್ಯಾರೆಟು, ಬೀಟ್ರೂಟು ಎಲ್ಲನೂ ತುರಿದ್ಬಿಟ್ಟು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರದ ವೆಜಿಟೇಬಲ್ಸ್ ಕೂಡ ಬ್ರೇಕ್ಫಾಸ್ಟಲ್ಲಿ ಮಕ್ಕಳಿಗೆ ಸಿಗುತ್ತೆ. ನೋಡಿ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರದ ಪೋಷಕಾಂಶಗಳು ಸಿಗುತ್ತೆ. ಮತ್ತು ವೆಜಿಟೇಬಲ್ಸು ತಿಂತ ತಿಂದೀವಿ ಅಂದಮೇಲೆ ಮತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದರೆ ಅಷ್ಟೊಂದು ವೆಜಿಟೇಬಲ್ಸು ಟಿಫನಲ್ಲಿ ನಮಗೆ ಹೋಗಲ್ಲ. ಹಾಗಾಗಿ ಈ ಥರ ದೋಸೆ ಮಾಡಿಕೊಂಡಾಗ ಜಾಸ್ತಿ ವೆಜಿಟೇಬಲ್ಸ್ನ ನಾವು ತಿನ್ಬೋದು. ಮಾರ್ನಿಂಗ್ ಮಾರ್ನಿಂಗು ಬಿಸಿ ಬಿಸಿಯಾಗಿ ದೋಸೆ ರೆಡಿ ಆಗ್ತಾಯಿದೆ. ನನ್ನ ಮಕ್ಕಳು ಇಬ್ಬರು ಕೂಡ ರೆಡಿಯಾಗಿ ಕೂತ್ಕೊಂಡಿದ್ದಾರೆ, ಹಾಕ್ಕೊಟ್ಬಿಡ್ತೀನಿ. ಅವರಿಗೆ ಸಾಂಬಾರು ಜೊತೆಗೆ ಇಷ್ಟ ಆಗುತ್ತೆ, ಅದಕ್ಕೆ ಸಾಂಬಾರು ಜೊತೆಗೆ ಹಾಕ್ಕೊಟ್ಟಿದ್ದೀನಿ. ಇದು ಮಧ್ಯಾಹ್ನ ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗಿ ಬಂದಳು. ಮತ್ತು ನಾಲ್ಕು ದಿನ ಆಗಿದೆ ಈ ವೆಜಿಟೇಬಲ್ಸ್ ತರಕಾರಿ ಎಲ್ಲ ತೊಗೊಂಬಂದು. ನಂಗೆ ತೆಗಿಯೋದಕ್ಕಾಗಿರಲಿಲ್ಲ, ನಿಮಗೆ ಗೊತ್ತಲ್ಲ ನಂಗೆ ಹುಷಾರಿರಲಿಲ್ಲ ಅಂತ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಮನೆಯಲ್ಲಿ ನಾನೊಬ್ಬಳೇ ಕೆಲಸ ಮಾಡೋಳು, ಹುಷಾರು ತಪ್ಪಿಟ್ರೆ ಅಪ್ಪ ಮನೆಯೆಲ್ಲ ತಿಪ್ಪೆ ಆಗೋಗಿದೆ ನಿಜ. ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವಾಗ. ಅಲ್ಲಿದಲ್ಲೇ ಅಲ್ಲಿದಲ್ಲೇ ಇಟ್ಬಿಟ್ಟಿದ್ದೆ ಎಲ್ಲ ಹುಷಾರಿಲ್ಲ ಅಂತ. ಮಕ್ಕಳು ಮ ಸ್ಕೂಲಿಗೆ ಹೋದ ತಕ್ಷಣವೇ ಮಲ್ಕೊಂಬಿಡ್ತಿದ್ದೆ. ಮತ್ತು ಅವ್ರು ಸ್ಕೂಲಿಂದ ಬರೋ ಟೈಮಿಗೆ ಹೇಳ್ತಾ ಇದ್ದೆ. ಆದರೂ ಕಿರಿಕಿರಿ, ಸ್ವಲ್ಪ ಏನೇನು ಬೇಕೋ ಅದಷ್ಟು ಊಟಕ್ಕೆ ಮಾಡ್ಕೊಂಡು ಮಾಡಿಕೊಂಡು ತಿಂತಾಯಿದ್ವಿ. ಪಾತ್ರೆ ಅದು ಇದು ಎಲ್ಲ ಹಾಗೇ ಇತ್ತು. ಅದಕ್ಕೆ ಒಂದೊಂದೇ ಕ್ಲೀನ್ ಮಾಡ್ಕೊಂಡ್ರಾಯ್ತು, ಒಮ್ಮೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ.
ಈ ತರಕಾರಿಗಳೆಲ್ಲ ಮತ್ತು ಬೆಂಡೆಕಾಯಿ ಮತ್ತು ಅವರೆಕಾಯಿ ಚವಳಿಕಾಯಿ ಮಿಕ್ಸ್ ಆಗಿಬಿಟ್ಟಿದೆ, ಅದನ್ನು ಆರಿಸಿ ತೆಗಿತಾ ಇದ್ದೀನಿ. ಮೂರು ನಾಲ್ಕು ದಿನ ಆಯಿತು ಒಂದೇ ಕಡೆ ಇಟ್ಟಿರೋದ್ರಿಂದ ಒಂದು ಸ್ವಲ್ಪ ಹಾಳು ಕೂಡ ಆಗಿವೆ, ಕೆಟ್ಟೋಗಿದೆ. ಅದನ್ನು ಕ್ಲೀನ್ ಮಾಡಿ ತಗೋತಾ ಇದ್ದೀನಿ. ನೈಟಿಗೆ ಏನಾದರೂ ಪಲ್ಯ ಮಾಡಬೇಕಲ್ಲ, ನಾನು ಚವಳಿಕಾಯಿ ಪಲ್ಯ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚವಳಿಕಾಯಿ ಕೂಡ ಸಿಪ್ಪೆ ಎಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಲ್ಲ, ಅದಕ್ಕೆ ಇದನ್ನು ಬೇರೆ ಮಾಡ್ಕೊಂಬಿಟ್ಟು ಚವಳಿಕಾಯಿ, ಬೆಂಡೆಕಾಯಿ ಮತ್ತು ಅವರೆಕಾಯಿನ ಬೇರೆ ಬೇರೆ ಮಾಡಿ ಚವಳಿಕಾಯಿನ ಕ್ಲೀನ್ ಮಾಡ್ಕೊತಿದ್ದೀನಿ. ನಾನು ಏನೇ ಮಾಡಿದ್ರು ಅವಳು ಕೂಡ ಪಕ್ಕದಲ್ಲೇ ಇರ್ತಾಳೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಅವಳು ಕೂತ್ಕೊಂಡಿದ್ದಾಳೆ ನೋಡಿ, ಏನೋ ಕೊಡ್ತಾ. ಅದರಲ್ಲಿ ಕರಿಬೇವು, ಚವಳಿಕಾಯಿ, ಅವರೆಕಾಯಿ, ಬೆಂಡೆಕಾಯಿ ಎಲ್ಲ ಹಾಕಿ ಜಜ್ಜುತ್ತಾ ಇದ್ದಾಳೆ. ಏನಾದರೂ ಮಾಡಲಿ, ನಂಗೆ ಕೆಲಸ ಮಾಡೋಕ್ಕೆ ಬಿಟ್ಟರೆ ಸಾಕು ಅಂತ ನಾನು ಬಿಟ್ಟಿದ್ದೀನಿ. ಅವೆಲ್ಲ ಬೇರೆ ಬೇರೆ ಮಾಡಿ ಇಟ್ಟೆ. ಇವಾಗ ಚವಳಿಕಾಯಿನ ಸೋಸ್ಕೋತಾ ಇದ್ದೀನಿ. ಬನ್ನಿ ಚವಳಿಕಾಯಿ ಪಲ್ಯನೂ ಕೂಡ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಇವತ್ತು. ಚವಳಿಕಾಯಿನ ಕ್ಲೀನಾಗಿ ಸೋಸ್ಕೊಂಡು ತೊಳ್ಕೊಂಡಿದ್ದೀನಿ. ಇವಾಗ ಹುರಿತಾ ಇದ್ದೀನಿ. ಹುರಿದೇ ಮಾಡಿದರೆ ಒಂಥರ ಹಸಿ ಸ್ಮೆಲ್ ಬರುತ್ತೆ. ಚವಳಿಕಾಯಿನ ಹುರಿದೇ ಮಾಡಬೇಕು. ಒಂದು ಸ್ವಲ್ಪ ಹುರಿದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಚೆನ್ನಾಗಿ ಹುರಿಬೇಕು. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೀವು ಹೇಗೆ ಮಾಡ್ತೀರಾ ಈ ಪಲ್ಯನ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನ್ನ ತವ್ರ ಮನೆ ಕಡೆ ಇದಕ್ಕೆ ಹಸಿ ಖಾರ ಹಾಕಿ ಮಾಡ್ತಾರೆ. ಗಂಡನ ಕಡೆ ನಾವು ಮಸಾಲೆ ಖಾರ ಹಾಕ್ತೀವಿ, ಕೆಂಪು ಖಾರ ಹಾಕಿ ಮಾಡ್ತೀವಿ. ಒಬ್ಬೊಬ್ಬರು ಬೇಳೆಗಳೆಲ್ಲ ನೆನೆಸಿಟ್ಟು ಹಾಕ್ತಾರೆ. ಇವಾಗ ನಾನು ಯಾವುದೇ ಥರದ ಬೇಳೆ ಅದು ಏನು ನೆನೆಸಿಟ್ಟು ಹಾಕಲ್ಲ, ಶೇಂಗಾ ಪುಡಿ ಆ ಥರ ಏನೂ ಹಾಕಲ್ಲ, ನಾರ್ಮಲಾಗಿ ಮಾಡ್ತಾಯಿದ್ದೀನಿ. ನಂಗೆ ಮತ್ತು ಸದ್ಯಕ್ಕೆ ಊಟಕ್ಕೆ ಏನಾದರೂ ಆದರೆ ಸಾಕು ಅನ್ನೋ ಥರ ಪರಿಸ್ಥಿತಿ ಆಗಿದೆ. ಹಾಗಾಗಿ ಏನು ಸ್ಪೆಷಲಾಗಿ ವೆರೈಟಿಯಾಗಿ ಮಾಡ್ತಾಯಿಲ್ಲ. ಚವಳಿಕಾಯಿನ ಕ್ಲೀನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ ಹಾಕ್ತೀನಿ, ಒಬ್ಬೊಬ್ಬರು ಉಳ್ಳಾಗಡ್ಡಿನೂ ಹಾಕ್ತಾರೆ. ಬೆಳ್ಳುಳ್ಳಿ ಒಗ್ಗರಣೆ ಟೇಸ್ಟಾಗಿರುತ್ತೆ, ಚವಳಿಕಾಯಿ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಬರುತ್ತೆ.
ಜೀರಿಗೆ ಸಾಸಿವೆ ಅದು ಮೊದಲಿಂದನೂ ಹಾಕಿ ಹಾಕಿ ರೂಢ. ಎಣ್ಣೆ ಕಾದಿದೆಯೋ ಇಲ್ಲೋ ಅಂತ ನೋಡೋದಕ್ಕಾಯಿತು, ಹಾಕೋದಕ್ಕಾಯಿತು, ಅದು ಮಿಸ್ ಆಗಲ್ಲ, ಹಾಕ್ಬಿಡ್ತೀನಿ. ನಮ್ಮೂರ ಕಡೆ ಹಾಕ್ತಾರೆ, ತವ್ರ ಮನೆ ಕಡೆ. ಇಲ್ಲಿ ಗಂಡನ ಮನೆ ಕಡೆ ಯಾವುದೇ ಪಲ್ಯದಕ್ಕೆ ಅದು ಹಾಕಲ್ಲ ಚ ಏನು ಜೀರಿಗೆ ಮತ್ತು ಸಾಸಿವೆ. ಜೀರಿಗೆ ಸಾಸಿವೆ ಮತ್ತು ಕರಿಬೇವು ಮತ್ತು ಒಂದೆರಡು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿಟ್ಕೊಂಡು ಜಜ್ಜಿಕೊಂಡಿದ್ದೆ, ಅದು ಕೂಡ ಹಾಕ್ತೀನಿ. ಒಂದು ದೊಡ್ಡ ದೊಡ್ಡ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿಬಿಡಲಿ ಟೊಮೆಟೊ. ತುಂಬ ಏನು ಲೇಟ್ ಆಗಲ್ಲ, ಫೈವ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಇದಕ್ಕೇ ಒಂದು ಸ್ವಲ್ಪ ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು, ಅದೇ ಹುರಿದು ಮಿಕ್ಸರ್ಗೆ ಹಾಕ್ಕೊಂಡು ಇದಕ್ಕೆ ಹಾಕ್ಬಿಟ್ರೆ ಇನ್ನೊಂದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಶೇಂಗಾ ಪುಡಿ ಹಾಕಿ ಗುರಳ್ಳು ಪುಡಿನೂ ಹಾಕ್ತಾರೆ. ಅರ್ಶಿಣ ಪುಡಿ ಹಾಕಿದೆ ಒಂದು ಸ್ವಲ್ಪ. ಗುರಳ್ಳು ಪುಡಿ ಅಂತ ನಮ್ಮೂರ ಕಡೆ ಎಲ್ಲ ಗುರಳ್ಳು ಪುಡಿ ಹಾಕ್ತಾರೆ. ಒಂದು ಸ್ಪೂನಷ್ಟು ಮಸಾಲೆ ಖಾರ ಹಾಕಿದೆ. ಶೇಂಗಾ ಪುಡಿ ಯೂಸ್ ಮಾಡೋರು ಶೇಂಗಾ ಪುಡಿ ಇಲ್ಲ ಗುರಳ್ಳು ಪುಡಿ ಹೀಗೆ ಏನಾದರೂ ಹಾಕ್ಕೋಬೋದು, ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದೆ. ಇವಾಗ ಖಾರನ ಚೆನ್ನಾಗಿ ಮ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಒಗ್ಗರಣೆ ಪೂರ್ತಿಯಾಗಿ ಚೆನ್ನಾಗಿ ಇದು ಆಗಲಿ ಅಂತ. ಯಾಕಂದರೆ ಮಸಾಲೆ ಖಾರಕ್ಕೆ ನಾವು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಗಂಟು ಗಂಟಿರುತ್ತೆ. ಎಣ್ಣೆಯಲ್ಲಿ ಮಿಕ್ಸ್ ಆಗಲಿ ಅಂತ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಜಾಸ್ತಿ ತಿರುಗಿಸ್ತೀವಿ. ಇವಾಗ ನೋಡಿ ಒಗ್ ಚೌಳಿಕಾಯಿನ ಹಾಕ್ಕೊಂಡೆ. ಒಗ್ಗರಣೆ ಮತ್ತು ಚೌಳಿಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಚೌಳಿಕಾಯಿಗೂ ಕೂಡ ಒಗ್ಗರಣೆ ಚೆನ್ನಾಗಿ ಹತ್ತಲಿ ಅಂತ ಚೆನ್ನಾಗಿ ತಿರ್ಗಿಸ್ಕೊತೀನಿ. ಆಮೇಲೆ ಇದು ಕುದಿಯೋದಕ್ಕೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೋತೀನಿ. ಒಬ್ಬೊಬ್ಬರು ತೀರಾ ಉದುರುದುರು ತಿಂತಾರೆ, ಒಬ್ಬೊಬ್ಬರು ತೀರಾ ನೀರು ಹಾಕ್ಕೊಂಡು ನೀರು ನೀರಿರುತ್ತೆ ಹಾಗೂ ತಿಂತಾರೆ. ನಾನು ನಾವು ಮೀಡಿಯಮಲ್ಲಿ ತುಂಬ ಉದುರು ಉದುರಾದ್ರೂ ಅಷ್ಟು ಟೇಸ್ಟ್ ಚೆನ್ನಾಗಿ ಅನಿಸಲ್ಲ. ಈಗ ಹಾಕಿರೋ ಅರ್ಧ ಭಾಗದಷ್ಟು ನೀರು ಖಾಲಿ ಆಗೋವರೆಗೂ ಚೌಳಿಕಾಯಿನ ಕುದಿಸ್ಕೊತೀನಿ. ಇವಾಗ ಎಲ್ಲ ಹಾಕಿ ಆಗಿದೆ ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಚೌಳಿಕಾಯಿ. ತುಂಬ ಅಂದರೆ ತುಂಬ ಟೇಸ್ಟ್ ಕೂಡ ಆಗಿರುತ್ತೆ. ಒಂದು ಕುದಿ ಬ ಒಂದೆರಡು ಕುದಿ ಬರಬೇಕು. ಅದು ಅದು ಒಂದು ಈಗ ಹಾಕಿರೋ ನೀರು ಒಂದು ಅರ್ಧ ಖಾಲಿ ಆಗೋಷ್ಟು ಕುದಿಯೋವರೆಗೂ ಚೌಳಿಕಾಯಿ ಮೇಲೆ ಮುಚ್ಚಿಟ್ಬಿಡ್ತೀನಿ. ಮುಚ್ಚಿ ಒಂದು ಫೈವ್ ಮಿನಿಟ್ಸು ಕುದಿಸಿದ್ರೆ ನಮ್ಮ chavalikai palya ರೆಡಿ ಆಗುತ್ತೆ. ನೋಡಿ ಕುದ್ದಿದೆ ನೋಡಿ, ನೀರಿನ ಕ್ವಾಂಟಿಟಿ ಕೂಡ ಕಡಿಮೆ ಆಗಿದೆ. ಈ ರೀತಿಯಾಗಿ ಐದು ನಿಮಿಷದಲ್ಲಿ ಪಟ್ ಅಂತ ಚೌಳಿಕಾಯಿ ಪಲ್ಯನ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you for watching. Thank you.